ರಾಜೇಶ್ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ. ಮೇಡಮ್, ಸ್ವೀಟ್ ಏನಾದ್ರು ತಿನ್ನಿಸಿ ಮೇಡಮ್ ಅವ್ರಿಗೆ. ಅಣ್ಣ, ಕೆಳಗಡೆ ಕರ್ಕೊ.
ಕೆಳಗಡೆ ಕರ್ಕೊ ಹೋಯ್ತೀನಿ ಬಣ. ತಿನ್ನು ತಿನ್ನು. ಬಣ, ಇಲ್ಲ, ಆಗಲ್ಲ. ಕೆಳಗಡೆ ಹೋಗ್ತೀನಿ ಮೇಡಮ್, ಬನ್ನಿ ಮೇಡಮ್ ಕೆಳಗಡೆ. ಮೇಡಮ್.
ಖುಷಿ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಗೊತ್ತಿರಲಿಲ್ಲ ಬರುತ್ತೆ ಅಂತ, ಬಟ್ ಎಲ್ಲ ಸಬ್ಜೆಕ್ಟು ಚೆನ್ನಾಗಿ ಮಾಡಿದೆ. ಲಾಸ್ಟ್ ಎರಡು ಎಕ್ಸಾಮ್ ಟೈಮಲ್ಲೇನೋ ತುಂಬ ಪ್ರಾಬ್ಲಮ್ ಆಗಿತ್ತು, ಸ್ಟೊಮಕ್ ಪೇಯ್ನ್ ಬಂದಿತ್ತು, ಹೆಲ್ತ್ ಪ್ರಾಬ್ಲಮ್ಮು. ಆದ್ರೂ ರಾತ್ರಿ ಇಂಜೆಕ್ಷನ್ ಕೊಡಿಸ್ಕೊಂಡು ಬೆಳಗ್ಗೆನೂ ಇಂಜೆಕ್ಷನ್ ತೊಗೊಂಡು ಹೋಗಿ ಬರೆದಿದ್ದೆ ಸೈನ್ಸ್ ಎಕ್ಸಾಮ್ ಮತ್ತು ಕನ್ನಡ ಎಕ್ಸಾಮ್, ಲಾಸ್ಟ್ ಎರಡು ಎಕ್ಸಾಮು. ಹಂಗಂತ ಅಂದ್ಕೊಂಡಿದ್ದೆ ಚೆನ್ನಾಗಿ ಮೋಸ್ಟ್ಲಿ ಗೊತ್ತಿಲ್ಲ, ಚೆನ್ನಾಗಿ ಬರ್ದೀನಿ ಎಲ್ಲನೂ ನೋಡಬೇಕು ಅಂತ ಅಂದಿದ್ದೆ ಎಲ್ರಿಗೂ. ಅಂತೆ ಈಗ 625 ಬಂದಿದೆ, ತುಂಬ ಖುಷಿ ಆಗ್ತಾಯಿದೆ. ಮರಿಮಲ್ಲಪ್ಪ ಪ್ರೌಢಶಾಲೆ ಇಂದಲೇ ಓದ್ತಾ ಇದ್ದೀನಿ. ತುಂಬ ಅವ್ರು ಈಗ 150 ಇಯರ್ಸ್ ಆಗಿದೆ, ಆಗ್ಲಿಂದನೂ ರ್ಯಾಂಕಿನ ಕಣಜ ಅಂತಲೇ ಅಂತ ಇದ್ದಾರೆ ಮರಿಮಲ್ಲಪ್ಪ ಮೈಸೂರಲ್ಲಿ. ಈಗಲೂ ಫಸ್ಟ್ ರ್ಯಾಂಕ್ ತೆಗೆದ್ರ ಮೂಲಕ ಸ್ಕೂಲ್ಗೆ ಇನ್ನೂ ಗೌರವ ತಂದಿರೋದು ನಂಗೆ ತುಂಬ ಖುಷಿ ಆಗ್ತಾಯಿದೆ.
ಹೇಗಿತ್ತು ಅದು ನಿಮ್ಮ ವರ್ಕ್, ಹಾರ್ಡ್ ವರ್ಕ್ ಹೇಗಿತ್ತು ಸರ್?
ತುಂಬ ಈಸಿ. ಈಗ ಅಂದರೆ ಫಸ್ಟಿಂದನೂ ಟೆಂತಿಗೆ ಬಂದಾಗಿಂದನೂ ಫಸ್ಟಿಂದನೂ ಟೀಚರು HM ಆಗಿರ್ಬೋದು, ಯಾರ್ಯಾರು ಆಗಿರ್ಬೋದು, ತೆಗಿಬೇಕು, ನಿನ್ನ ಹತ್ರ ಇದೆ, ಛಲ ಇದೆ, ನೀನು ತೆಗಿ, 625 ತೆಗಿಯೋಕ್ಕಾಗತ್ತೆ ನಿನ್ನ ಕೈಲೇ ಅಂತ ಫಸ್ಟಿಂದನೂ ಪ್ರೋತ್ಸಾಹ ಕೊಡ್ತಾಯಿದ್ರು. ಆಮೇಲೆ ಹಂಗೇ ಪ್ರತಿ ಮಂತ್ಲಿ ಟೆಸ್ಟು, ಎಕ್ಸಾಮುಗಳು, ಆಮೇಲೆ ಪ್ರಿಪ್ರೇಟ್ರಿ, ಮಿಡ್ ಟರ್ಮು ಎಲ್ಲನೂ ಕಂಡಕ್ಟ್ ಮಾಡಿ, ಎವ್ಯಾಲ್ಯೂಯೇಷನ್ ಮಾಡಿ, ಎಲ್ಲ ಬರ್ದು ಗೈಡೆನ್ಸ್ ಎಲ್ಲ ಕೊಟ್ಟು, ಬ್ಯಾಚ್ ಸಪ್ರೇಟ್ ಬ್ಯಾಚ್ ಅಂತಲೇ ಮಾಡಿ ಎಲ್ಲ ಎಲ್ಲ ಕೊಡ್ತಾಯಿದ್ರು ಎಕ್ಸಾಮ್ ಎಲ್ಲ. ಅದರಿಂದ ತುಂಬ ಹೆಲ್ಪ್ ಆಯಿತು, ಅದರಿಂದ ಎಕ್ಸಾಮು ಅದರಿಂದ.
ಅಲ್ಲಪ್ಪ, ಈಗ 625 ತಗೊಳ್ತೀನಿ ಅನ್ನೋಷ್ಟು ಕಾನ್ಫಿಡೆನ್ಸ್ ಇತ್ತು ನಿಮಗೆ ಪ್ರಾರಂಭ?
ಹಾಂ, ಇತ್ತು. ಫಸ್ಟು ಬಂದ ತಕ್ಷಣ ನಾನು ಅಂದ್ಕೊಂಡಿದ್ದೆ, ನಾನು 625 ತೆಗಿಲೇಬೇಕು, ಎಲ್ಲರೂ ಇದನ್ನು ಹೇಳಬೇಕು, ನಮ್ಮ ಅಪ್ಪ ಅಮ್ಮಂಗೂ ಇದು ಬರುತ್ತೆ, ಆವಾಗ ನಾನು ತೆಗೆದ್ರೆ ಎಲ್ಲ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟಿಂದನೇ ನಂಗೆ 625 ತೆಗಿಬೇಕಂತಿತ್ತು. ಅದೇ ಥರ ಎಲ್ಲನೂ ಮಾಡಿ ಟೀಚರ್ ಸಹಕಾರ ಮತ್ತು ಪೇರೆಂಟ್ಸ್ ಸಹಕಾರ ಎಲ್ಲ ಇದರಿಂದ ಅದು ನಿಜ ಆಗುತ್ತೆ.
ಮುಂದೆ ಫ್ಯೂಚರಲ್ಲಿ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ? ಏನಾಗ್ತದೆ?
ಮುಂದೆ ನೋಡಬೇಕು, ಮೆಡಿಕಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಆಮೇಲೆ ಸದ್ಯಕ್ಕೆ ನನ್ನ ಧನುಷ್ ಅಂತ, ಧನುಷ್ ಎಸ್, ಮರಿಮಲ್ಲಪ್ಪ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀನಿ ಈಗ.
ಆಗಿದೆ. ಈ ರೀತಿ ಒಂದು ಸಾಧನೆ ನಮಗೆಲ್ರಿಗೂ. ನಾವು ಏನಿದ್ದೀವಿ ಇಲ್ಲಿ ಭೂಮಿ ಮೇಲೆ ನಾಲ್ಕು ಹೆಜ್ಜೆ ಮೇಲೆ ಇದ್ದೀವಿ ಅನ್ಕೋತೀವಿ. ಅಷ್ಟು ಸಾಧನೆ ಮಾಡಿ ಎಲ್ಲ ವಿದ್ಯಾರ್ಥಿಗಳು ಅಷ್ಟೇ. ಏನೇ ಅದು 625 ಬಂದಿದೆ, 624 ಬಂದಿದೆ ನಮ್ಮದು. ಇದೇ ರೀತಿ ಮಕ್ಕಳು ಸಾಧನೆ ಮಾಡೇ ಮಾಡ್ತಾರೆ. ನಮ್ಮ ಮರಿಮಲ್ಲಪ್ಪ ಪ್ರೌಢಶಾಲೆ ಏನು ರ್ಯಾಂಕ್ಗಳ ಕಣಜ ಅಂತ ಹೇಳ್ತೀವಿ, ಅದು ಖಂಡಿತ ಹಾಗೆ ಉಳಿಸ್ಕೊಂಬಂದಿದ್ದಾರೆ. ಆ ಶ್ರೇಯಸ್ಸು ಕೀರ್ತಿ ನಮ್ಮ ಎಲ್ಲ ಶಿಕ್ಷಕರಿಗೂ ಸೇರಬೇಕು, ನಮ್ಮ ಗೌರವ ಕಾರ್ಯದರ್ಶಿಗಳಿಗೆ, ಆಡಳಿತ ಮಂಡಳಿ ಎಲ್ರಿಗೂ ಸಹ ನಾನು ತುಂಬ ಚಿರಋಣಿಯಾಗಿದ್ದೀನಿ. ಎಲ್ರಿಗೂ ದೊಡ್ಡ ನಮಸ್ಕಾರಗಳನ್ನ ತಿಳಿಸ್ತೀನಿ. ಅವರಿಲ್ಲ ಅಂತ ಹೇಳಿದ್ರೆ ನಾನು ಏನೂ ಅಲ್ಲ, ನಾನೊಬ್ಬಳು ನಿಮಿತ್ತ ಮಾತ್ರ, ಕ್ಯಾಪ್ಟನ್ ಅಷ್ಟೇ. ಡ್ರೈವಿಂಗ್ ಸೀಟಲ್ಲಿ ಕೂತು ಡ್ರೈವರ್ ಯಾವ ರೀತಿ ಚಾನಲೈಸ್ ಮಾಡಿಕೊಂಡು ವೆಹಿಕಲ್ನ ಹೋಗಬೇಕೋ ಅದೇ ನಿಟ್ಟಲ್ಲಿ ಎಲ್ಲರೂ ವರ್ಕ್ ಮಾಡಿದ್ದಾರೆ. ಖಂಡಿತ ಆ ಶ್ರೇಯಸ್ಸು ಕೀರ್ತಿ ಅವರೆಲ್ರಿಗೂ ಸೇರಬೇಕು. ನಾನೊಬ್ಬಳು ನಿಮಿತ್ತ ಮಾತ್ರ.
ಔಟ್ ಆಫ್ ಔಟ್ ಎಷ್ಟು ನಿಮ್ಮ ಶಾಲೆಯಲ್ಲಿ?
ಇಲ್ಲಿ ಇವನು ಒಬ್ಬನೇ ಸರ್.
ಮತ್ತೆ ಅದಕ್ಕೆ ಇನ್ನೆಷ್ಟು ವಿದ್ಯಾರ್ಥಿ?
ಹೆಚ್ಚು ಒಂದು ಉನ್ನತ ಶ್ರೇಣಿಯಲ್ಲಿ?
624 ಅಂತ ಇನ್ನೊಂದು ಹುಡುಗ, ನಿತೀಶ್ ಅನ್ನೋ ಹುಡುಗನು 624 ತೆಗ್ದಿದ್ದಾನೆ. ಹಾಂ.
ಓಕೆ. ಯಾವ ರೀತಿ ಸಹಕರಿಸಿದ್ರಿ ಅವನಿಗೆ? ಹೇಗೆ ಅವನ ಸಾಧನೆಗೆ ಯಾವ ರೀತಿ ನಿಮ್ಮ ಒಂದು ಸಹಕಾರ ಆಯಿತು ಅಂತ?
First of all, I wanted to congratulation ಮತ್ತು ಕೃತಜ್ಞತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ಅಂದರೆ ಸ್ಕೂಲಿನ ಎಲ್ಲ ಟೀಚರ್ಸ್ಗಳಿಗೆ, HMಗಳಿಗೆ. ಮತ್ತು ಅವನು ಫೈನಲ್ ಆಗಿ ಒಂದು 10th ಸ್ಟ್ಯಾಂಡರ್ಡಲ್ಲಿ, ಅಲ್ಲಿವರೆಗೂ ಎಲ್ಲೂ ಕೋಚಿಂಗ್ ಹೋಗ್ತಿಲ್ಲ. ಬಟ್ ಅವನಿಗೆ ಕೋಚಿಂಗ್ನ ಫ್ರೀಯಾಗಿ ಸಪೋರ್ಟ್ ಮಾಡಿ ಹೇಳ್ಕೊಟ್ಟಂಥ MMC ಅಂತ ಒಂದು ರೆಪ್ಯೂಟೆಡ್ ಕೋಚಿಂಗ್ ಸೆಂಟರ್ ಮೈಸೂರಿನಲ್ಲಿದೆ. ಅದರದ್ದು ಅವರುಗಳು ಸಪೋರ್ಟ್ ಮಾಡಿದ್ದಾರೆ. ಅವ್ರದ್ದು enormous support financially and morally. Particularly ಅವ್ನಿಗೆ ಯಾವುದೇ ಥರದ ಡೌಟ್ ಬಂದರೆ ಎಕ್ಸಾಮಲ್ಲಿ ಹಿಂದಿನ ದಿನ ಮತ್ತು ಪ್ರತಿ ಒಂದು ದಿನವೂ ಅವರು ಸಪೋರ್ಟ್ ಮಾಡ್ತಾಯಿದ್ರು. ಬಟ್ ಒಂದೇ ಒಂದು ನಾನು ಇಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವನು ಎಕ್ಸಾಮ್ ಹಿಂದಿನ ದಿನ, ನಾನು ಮಕ್ಳುಗಳಿಗೆ ಏನೇ ಬಂದ್ರೂ ಎಕ್ಸಾಮ್ ಕೊನೆ ಮೊಮೆಂಟಲ್ಲಿ ನೀವು ಓದಬೇಕು ಅಂತ ಏನು ಒಪ್ಕೊಳ್ಬೇಡಿ. ಆದಷ್ಟು ನೀವು ಪ್ಲ್ಯಾನ್ಡ್ ಆಗಿ ನೀವು ಮಾಡ್ಕೊಂಡು ಬಂದಿದ್ರೆ ಎಕ್ಸಾಮ್ ಹಿಂದಿನ ದಿನ ಏನೇ ಆದರೂ ನಿಮ್ಗೆ ಏನು ಎಫೆಕ್ಟ್ ಆಗಲ್ಲ. ಬಟ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅವನಿಗೆ science exam, particularly science exam ಹಿಂದಿನ ದಿನ morning midnight around 3 o'clock, 3:30, 1:30ಗೆ ಅವನಿಗೆ ಲೋಯರ್ ಸ್ಟಮಕ್ ಪೇನ್ ಬಂತು. ಇಮಿಡಿಯೇಟಾಗಿ ಕರ್ಕೊಂಡೋಗಿ ಇಲ್ಲಿ ತೋರಿಸಿದಾಗ ಅವ್ರು ಏನು ಅಂತ ಗೊತ್ತಾಗಲಿಲ್ಲ. ಸಸ್ಪೆಕ್ಟ್ ಮಾಡಿದ್ದು ಒಂದು ಅಪೆಂಡಿಸೈಟಿಸ್ ಅಥವಾ ಕಿಡ್ನಿ ಸ್ಟೋನ್ ಅಂತ. ಬಟ್ ಇಮಿಡಿಯೇಟ್ ಸ್ಕ್ಯಾನ್ ಮಾಡಿಸ್ಲೇಬೇಕು ಅಂತ ಹೇಳಿದ್ರು. ಬಟ್ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಅಷ್ಟೊತ್ತಿಗಾಗಲೇ 7 ಗಂಟೆ ಆಗಿತ್ತು. ಒಂದು 2.5 ಅವರ್ಸಲ್ಲಿ ಎಕ್ಸಾಮ್ ಸೆಂಟರ್ಗೆ ಹೋಗಬೇಕಿತ್ತು. ಆಗ ಪೇನ್ ಕಿಲ್ಲರ್ ಎಕ್ಸಾಮ್ ಇಟ್ಕೊಳ್ಳಿ ಅಂತ ಇಂಜೆಕ್ಷನ್ ತಗೊಂಡ್ರು. ಜೊತೆಗೆ ಇಮಿಡಿಯೇಟಾಗಿ ಇವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ ಇನ್ಸ್ಟಿಟ್ಯೂಷನ್ಗೆ. ಅವರು ಎಕ್ಸಾಮ್ ಸೆಂಟರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರದ್ದು ಸಪೋರ್ಟು, ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿ, ಅಲ್ಲಿ ಅವ್ರಿಗೆ ಕುತ್ಕೊಳ್ಳೋಕ್ಕೆ ಇಂಜೆಕ್ಷನ್ ಅಲ್ಲಿ ಕುತ್ಕೊಳ್ಳೋಕ್ಕೆ, ಪೇನ್ ಕಿಲ್ಲರ್ ಮಾತ್ರೆ ಇಟ್ಕೊಳ್ಳೋಕ್ಕೆ, ಮತ್ತು ಹಣ್ಣಿನ ಜ್ಯೂಸ್ ಇಟ್ಕೊಳ್ಳೋದಕ್ಕೆ, ವಾಶ್ರೂಮ್ಗೆ ಹೋಗಬೇಕು ಅಂದರೆ ಅದಕ್ಕೆ, ಯಾಕಂದರೆ ಏನು ಅಂತ ನಮ್ಗೆ ಗೊತ್ತಿಲ್ಲ.
ಹಾಂ
ಮಾಡಿ ಇಡೀ ದಿನ ನಮ್ಮಲ್ಲಿ ಒಬ್ಬರನ್ನ ಅಲ್ಲಿ ಫ್ಯಾಮಿಲಿ ಮೆಂಬರ್ ಒಬ್ರು ಇದ್ದರು, ನಮ್ಮ ಮನೆಯವರಲ್ಲೇ ಇದ್ಕೊಂಡು ನೋಡಿಕೊಂಡ್ರು.
ಸರ್, ಮುಂದೆ ಏನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ ಸರ್?
ಅವನು ನಮ್ಮಲ್ಲಿ ಇವಾಗ ಇರೋದು ಮೆಡಿಕಲ್ ಮಾಡಿಸ್ಬೇಕು ಅಂತ, ನೀಟ್ ಎಕ್ಸಾಮ್ ತೊಗೋಬೇಕು ಮತ್ತು UPSC, because ಅವ್ನ ಸಿಸ್ಟ್ರು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ.
ಮೆಡಿಕಲ್ ಹಾಂ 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 ಹಾಂ
ಅವಳು ಇದೇ ಸ್ಕೂಲಲ್ಲಿ 623 ಟಾಪರ್ ಆಗಿದ್ದು, ಈವನ್ ಸೈನ್ಸಲ್ಲಿ ಇಲ್ಲೇ ಮಾಡಿದ್ದಾರೆ.
ಹಾಂ ಹ್ಞೂ
ಅದರಿಂದ ಅವನಿಗೆ ನೀಟಿಗೆ ಮಾಡಬೇಕು ಅಂದ್ಕೊಂಡಿದ್ವಿ. But we expect some, we are struggling with some financial.
ಹ್ಞೂ ಹ್ಞೂ okay, thank you, thank you.
We hope God bless. Shivakumar ಅಂತ.
Okay, ಮಗ ಉನ್ನತ ಶ್ರೇಣಿ
madam, ಈಗ ನಿಮ್ಮ ಮಗ ಸಾಧನೆ ಮಾಡಿರೋ ಬಗ್ಗೆ ಎಷ್ಟು
ತುಂಬ ಖುಷಿ ಆಗ್ತದೆ. ಹೆಲ್ತ್ ಇಶ್ಯೂಸಿಂದ ಹಾಗೂ ಕಷ್ಟಪಟ್ಟು ಮಾಡಿದ್ದಾನೆ.
ಹಾಂ ಹಾಂ
ದೇವ್ರು ನಮ್ಮನ್ನು ಕೈ ಬಿಡಲಿಲ್ಲ. ಇನ್ಸ್ಟಿಟ್ಯೂಷನ್ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು.
ಹಾಂ
ಎಲ್ಲ ಟೀಚರ್ಸು ತುಂಬ ಸಪೋರ್ಟ್ ಕೊಟ್ಟರು. ಆಮೇಲೆ ಕ್ಲಾಸ್ ಟೀಚರ್ಸು, ಟ್ಯೂಷನಲ್ಲಾದರೆ MMC coaching centre ತುಂಬಾ ಸಪೋರ್ಟ್ ಮಾಡಿದ್ರು.
ಹ್ಞೂ
ಹಂಗಾಗಿ ಚೆನ್ನಾಗಿ ಬಂದಿದೆ, ಖುಷಿ ಆಯಿತು.
ಖುಷಿ ಆಗ್ತಾ ಇದೆ. ಮಗನ ಸಾಧನೆ ಕಂಡು ಖುಷಿ ಆಗ್ತಾ ಇದೆ.
ತುಂಬ ಖುಷಿ ಆಗ್ತಾಯಿದೆ. ಹೋಗ್ತಾ ಖುಷಿ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ.
Because ತುಂಬ ಪೇನ್ ಅನುಭವಿಸಿದ್ದವ್ರೆ.
ಎಕ್ಸಾಸ್ಟ್ಮೆಂಟು ಅವರು ತುಂಬಾ.
ಹಾಂ
ಆ ಹಿಂದಿನ ದಿನ ಕ್ರೈ ಮಾಡಿಬಿಟ್ಟಿದ್ರು.
ಹಾಂ.